ಅಮ್ಮ ಅಮ್ಮ, ಆಗ್ತಾ ಇಲ್ಲ, ಆಗ್ತಾ ಇಲ್ಲ, ಹೊಟ್ಟೆ ನೋವು.
ಏನ್ರಿ, ಹೇಗಿದ್ದೀರಾ? ಹುಷಾರಾ? ಹೊಟ್ಟೆ ನೋವು ಕಮ್ಮಿ ಆಯ್ತಾ? ಏನು ಇನ್ನೂ ನರಳಾಡ್ತಿದ್ದೀರಲ್ಲ? ಹಾ, ಅಡ್ಮಿಷನ್ ಆಗಿ ಎರಡು ದಿನ ಆಯ್ತು, ಇನ್ನೂ ಪರವಾಗಿಲ್ವೇನ್ರಿ? ಇನ್ನೂ ಕಮ್ಮಿ ಆಗಿಲ್ವಾ? ಏನು ಮಾಡೋದು ರೀ? ನೀವು ಸರಿಯಾಗಿ ಊಟ ತಿಂಡಿ ತಿಂದಿದ್ರೆ ಹಿಂಗೆ ಆಗ್ತಿರ್ಲಿಲ್ಲ ಅನ್ಸುತ್ತೆ. ಈಗ ಏನ್ರಿ ಮಾಡೋದು? ಇನ್ನೂ ಕಮ್ಮಿ ಆಗಿಲ್ಲ ಅಂದ್ರೆ ನಿಮ್ಮ ಅಮ್ಮಗಾದ್ರೂ ಒಂದು ಫೋನ್ ಮಾಡಿ ಹೇಳ. ಓ, ನಾನಂತೂ ಮಾಡಲ್ಲಪ್ಪ, ಆಮೇಲೆ ಅದೇನು ಹೇಳ್ತಾರೋ ಏನೋ. ನೀವೇ ಒಂದು ಫೋನ್ ಮಾಡಿ ಹೇಳಿ, ಈ ಥರ ಆಗಿದೆ, ಅಡ್ಮಿಟ್ ಆಗಿದ್ದೀನಿ ಅಂತ. ಆಮೇಲೆ ನಿಮ್ಮಮ್ಮ ಬಂದು ನನ್ನ ಮೇಲೆ ರೇಗಾಡ್ತಾರೆ. ನಾನು ಡಾಕ್ಟರ್ ಕರೀಲ್ಲ, ತುಂಬ ನೋವಾಗ್ತಿದೆ ಏನು? ಅಲ್ಲ ರೀ, ಈಗ ಒಂದು ಸ್ವಲ್ಪ ಹೊತ್ತಲ್ಲಿ ನರ್ಸ್ ಬಂದು ಇಂಜೆಕ್ಷನ್ ಕೊಟ್ಟೋದ್ರಲ್ಲ, ಇನ್ನೂ ಕಮ್ಮಿ ಆಗಿಲ್ವಾ? ಇನ್ನೂ ನರಳಾಡ್ತಾನೆ ಇದೀರಲ್ಲ, ಏನು ಮಾಡೋದು? ಆಫೀಸ್ಗೆ ಹೋಗಿ ಮೂರು ದಿನ ಆಯಿತು. ನಿಮ್ಮ ಜೊತೆ ನಾನು ಇಲ್ಲೇ ಕುತ್ಕೊಂಡ್ರೆ ಹೇಗಾಗುತ್ತೆ?
ಏಯ್ ಹೋಗೆ, ನಿನ್ನ ಯಾವ ಇಲ್ಲಿರಕ್ಕೆ ಹೇಳಿರೋದು? ಹೋಗು ನಿನ್ನ ಆಫೀಸ್ಗೆ. ನಮ್ಮಮ್ಮ ಫೋನ್ ಮಾಡ್ತೀನಿ, ನಮ್ಮಮ್ಮ ಬಂದಿರ್ತಾರೆ. ನಿನಗೆ ನನಗಿಂತ ನಿನ್ಗೆ ಆಫೀಸೇ ಹೆಚ್ಚಾಗಿದೆ ಅಲ್ವಾ? ಹೋಗು ನಿನ್ನ ಆಫೀಸ್ಗೆ, ನಮ್ಮಮ್ಮ ಬರ್ತಾರೆ, ನಂಗೆ ಗೊತ್ತು ನಂಗೆ ಹಿಂಗಿರ್ಬೇಕು ಅಂತ. ನೀನು ಹೋಗಿಲ್ಲ, ನನ್ನ ಕಣ್ಮುಂದೆ ನಿಂತ್ಕೋಬೇಡ ನೀನು. ಇವತ್ತು ನಾನು ಹಿಂಗೆ ಅನುಭವಿಸೋದು ಕಾರಣನೇ ನೀನು. ನೀನು ಮಾಡೋದೆಲ್ಲ ಮಾಡಿಬಿಟ್ಟು ಈಗ ನನ್ನ ಮೇಲೆ ರೇಗಾಡ್ತಿದ್ಯಾ? ಹಾಂ, ನಾನು ನಿಂಗೆ ಮೊದಲೇ ಹೇಳಿಲ್ವಾ, ನನಗೆ ಹೊರಗಡೆ ಊಟ ಎಲ್ಲ ಇಡ್ಸಲ್ಲ, ಮನೇಲಿ ಏನಾದರೂ ಮಾಡ್ಕೊಡು ಮಾಡ್ಕೊಡು ಅಂತ. ಮಾಡಕ್ಕೆ ಸಾಯ್ತಿದ್ದೆ. ಇವತ್ತು ನಿನ್ನಿಂದ ನಾನು ಹಾಸ್ಪಿಟ್ಲಲ್ಲಿ ಅಡ್ಮಿಷನ್ ಹಾಕಂಗಾಯ್ತು. ಈಗ ಬಂದು ನನ್ನ ಮೇಲೆ ಕಿರ್ಚಾಡ್ತಿದ್ದಾಳೆ. ಆಫೀಸ್ ಹೋಯ್ತು ಅದು ಮಣ್ಣು ಮಸಿ ಅಂತ. ನೋಡು, ನಿನಗೆ ನನಗಿಂತ ಆಫೀಸೇ ಹೆಚ್ಚಾಗಿದ್ರೆ ನೀನು ಮುಚ್ಕೊಂಡು ಇಲ್ಲಿಂದ ಹೋಗ್ಬಿಡು, ನನ್ನ ಕಣ್ಮುಂದೆ ನಿಂತ್ಕೋಬೇಡ.
ಮನೇಲಿ ಮಾಡ್ಕೊಡು ಮನೇಲಿ ಮಾಡ್ಕೊಡು ಅಂದ್ರೆ ನಮ್ಮ ಮಾಡಕ್ ಬಂದ್ರೆ ಅಲ್ವಾ ರೀ ಮಾಡಕ್ಕೆ? ಹೊರಗಡೆ ತಿಂದ್ರೆ ಏನಾಗುತ್ತೆ? ಏನು ಇಡೀ ಪ್ರಪಂಚದಲ್ಲಿ ನೀನೊಬ್ಬನೇ ಹೊರಗಡೆ ತಿಂತಿರೋದು? ಎಷ್ಟು ಸಾವಿರಾರು ಜನ, ಲಕ್ಷ ಜನ ತಿಂತಾ ಇದ್ದಾರೆ. ನಿಮ್ ಜೊತೆ ನಾನೇ ತಿಂದಿಲ್ವಾ? ಹಾ, ನಾನು ಚೆನ್ನಾಗಿದ್ದೀನಿ, ನಿಮ್ಗೇನು ಬರಬಾರ್ದೆಲ್ಲ ಬಂದಿರೋದು? ಹಾ, ನೀವು ಏನ್ ತಿಂದು ಏನ್ ಮಾಡ್ಕೊಂಡ್ರು ಏನು? ಸುಮ್ಮನೆ ಈಗ ನನ್ನ ಮೇಲೆ ಹೇಳಿ ನಿಮ್ಮ ಅಮ್ಮನ ಹತ್ರ ಹಾಕೊಡ್ಬೇಡಿ ನನ್ನ. ನಿಮ್ ನಿಮ್ಮ ಹೆಲ್ತ್ ಸರಿ ಇಲ್ಲದೆ ಇರೋದಕ್ಕೆ ಏನೋ ಪ್ರಾಬ್ಲಮ್ ಆಗಿರ್ಬೋದು ಅಷ್ಟೇ. ಅದು ಬಿಟ್ಬಿಟ್ಟು ಹೊರಗಡೆ ಫುಡ್ಡೇ ಕಾರಣ ಅಂತ ಹೇಳಿ ನನ್ನ ಹೆಂಡತಿ ನನ್ನ ಅಡುಗೆ ಮಾಡ್ಕೊಡ್ಲಿಲ್ಲ ಅಂತ ನಿಮ್ಮ ಅಮ್ಮನ ಹತ್ರ ಚಾಡಿ ಹೇಳ್ಬೇಡಿ. ನನಗೆ ಆಫೀಸೇ ಹೆಚ್ಚು ಅಂತ ಹೇಳ್ತಾ ಇಲ್ಲ. ನೀವು ಆಫೀಸ್ಗೆ ಹೋಗಿಲ್ಲ, ನಾನು ಆಫೀಸ್ಗೆ ಹೋಗಿಲ್ಲ ಅಂದ್ರೆ ಕಷ್ಟ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನಿಮ್ಮ ಅಮ್ಮ ಅಲ್ಲಿ ಕೂತಿದಾರಲ್ಲ, ಫೋನ್ ಮಾಡಿ ಬರಕ್ಕೆ ಹೇಳಿ, ನಿಮ್ಮನ್ನು ನೋಡ್ಕೊಳ್ಳಿ. ನಾನು ಆಫೀಸ್ಗಾದ್ರೂ ಹೋಗ್ತೀನಿ.
ಹೋಗೇ ಹೋಗು, ಅದೇ ತಾನೇ ಹೇಳ್ತಿರೋದು ನಾನು. ನಿನಗೆ ಆಫೀಸೇ ಹೆಚ್ಚಾಗಿದೆ, ಹೋಗು. ನನಗೆ ಯಾವ ದೊಡ್ಡ ರೋಗನೂ ಇಲ್ಲ. ನನಗೆ ಊಟ ಹೊರಗಡೆ ಊಟ ಮಾಡಿದ್ರೆ ಆಗಲ್ಲ, ಅದು ನನಗೆ ಮೊದಲೇ ಗೊತ್ತಿತ್ತು. ಅದಕ್ಕೆ ನಾನು ನಿಂಗೆ ಮೊದಲೇ ಹೇಳಿದ್ದು. ನೀ ಈ ಥರ ಮಾಡ್ತೀನಿ ಅಂತ ಗೊತ್ತಿದ್ರೆ ನಾನು ನಮ್ಮನ್ನು ಅಕ್ಕ ಅವ್ರ ಊರಿಗೆ ಕಳಿಸ್ತಾನೆ ಇರಲಿಲ್ಲ. ಇವತ್ತು ನಿನ್ನಿಂದ ನಾನು ಹಾಸ್ಪಿಟಲ್ ಅಡ್ಮಿಷನ್ ಆಗೋಂಗಾಗಿದೆ. ಆದರೆ ನೀನು ಅದನ್ನ ಒಪ್ಕೊಳ್ಳೋಕೆ ರೆಡಿ ಇಲ್ಲ ಅಲ್ವಾ? ನಾನೇನು ಹೇಳಲ್ಲಮ್ಮ ನಮ್ಮಮ್ಮಂಗೆ, ನೀನು ಹೋಗು ಆಫೀಸ್ಗೆ ಹೋಗು, ನಾನು ನಮ್ಮಮ್ಮಂಗೆ ಫೋನ್ ಮಾಡ್ತೀನಿ, ನಮ್ಮಮ್ಮ ಬಂದು ನಾನು ನೋಡ್ಕೋತಾರೆ.
ಹೋಗ್ತೀನಿ ಬಿಡ್ರಿ, ಹೋಗ್ತೀನಿ. ಏನಕ್ಕೆ ಹಿಂಗೆ ಕಿರ್ಚಾಡ್ತಿದ್ದೀರಾ ನೀವು? ಹಾಂ, ನಾ ಈ ಥರ ಮಾತಾಡಿದ್ರೆ ನಾನು ಇಲ್ಲಿ ಒಂದು ಕ್ಷಣನೂ ಇರೋದಿಲ್ಲ. ನಾನು ಹೋಗ್ತೀನಿ. ಯಾವ ಯಾವುದಕ್ಕೂ ಏನೇನೋ ಲಿಂಕ್ ಮಾಡಿ ನನ್ಗೆ ಈ ಥರ ಎಲ್ಲ ಮಾತಾಡಬೇಡಿ ನೀವು. ನಿಮ್ಮಮ್ಮ ಅಂದ್ರೆ ನಿಮ್ಮಮ್ಮ ಆ ಥರ ಮಾತಾಡ್ತಾರೆ, ನೀವಂದ್ರೆ ನೀವು ಈ ಥರ ಮಾತಾಡ್ತೀರಾ. ಏನು ಅನ್ಕೊಂಡಿದ್ದೀರಾ ನೀವು ನನ್ನ? ನಿಮ್ಮಿಬ್ರಿಗೂ ಸರಿಯಾಗಿ ಮಾಡ್ತೀನಿ ನಾನು, ನೋಡ್ತಾ ಇರಿ. ನಾನು ಈಗ ಆಫೀಸ್ಗೆ ಹೋಗ್ತೀನಿ. ನಿಮ್ಮ ಅಮ್ಮನಾದ್ರೂ ಕುಸ್ಕೊ, ಇಲ್ಲ ನೀನಾದ್ರೂ ಹಿಂಗೆ ಬಾ, ಹಿಂಗೆ ಇಟ್ಕೋ ಇಲ್ಲೇ ಹಾಸ್ಪಿಟ್ಲಲ್ಲಿ ಡಿಸ್ಚಾರ್ಜ್ ಆಗೋ ತನಕ ಒಬ್ಬನೇ ಇರು. ನಿನಗೆ ಎಷ್ಟು ಮಾಡಿದ್ರು ಅಷ್ಟೇನೆ. ನಾನು ಹೋಗ್ತೀನಿ ಆಫೀಸ್ಗೆ.
ಹೋಗಿ, ಅದನ್ನೇ ತಾನೇ ನಾನು ಹೇಳ್ತಿರೋದು, ಹೋಗು ತೊಲ್ಗು. ನನಗೆ ಗೊತ್ತು ನಂಗೆ ಹೆಂಗಿರ್ಬೇಕು ಅಂತ. ನನ್ನ ಕಣ್ಣು ಮುಂದ್ಗಡೆ ಇನ್ನೊಂದು ನಿಮಿಷ ನಿಂತ್ಕೋಬೇಡ ನೀನು. ಇನ್ನೊಂದು ನಿಮಿಷ ನಿಂತ್ಕೊಂಡ್ರೆ ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ. ಹೋಗಿಲ್ಲಿಂದ. ಥೂ, ಇವ್ರು ಕಟ್ಕೊಂಡು ಬರೀ ಅನುಭವಿಸೋದೇ ಆಯಿತು ನಾನು. ಈಗ ಏನು ಮಾಡೋದು? ಅಮ್ಮಂಗೆ ಫೋನ್ ಮಾಡೋದಾ ಏನು? ಅಮ್ಮಂಗೆ ಫೋನ್ ಮಾಡಿದ್ರೆ ಸುಮ್ಮನೆ ಗಾಬರಿ ಆಗ್ತಾಳೆ. ಮಾಡಲಿಲ್ಲ ಅಂದರೆ ಇಲ್ಲಿ ನಂಗೆ ನೋಡ್ಕೊಳ್ಳೋರು ಯಾರೂ ಇಲ್ಲ. ಏನು ಮಾಡೋಕ್ಕಾಗೋದಿಲ್ಲ. ಅಮ್ಮಂಗೆ ಫೋನ್ ಮಾಡ್ತೀನಿ. ಅಮ್ಮಂಗೆ ಈ ಥರ ಅಡ್ಮಿಟ್ ಆಗಿದ್ದೀನಿ ಅಂತ ಹೇಳೋದೋ ಬೇಡವೋ? ಥೂ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ಈಗ. ಅಕ್ಕನ ಮಾಡಲಾ? ಬೇಡ ಬೇಡ, ಅಕ್ಕಂಗೆ ಮಾಡಿದ್ರೆ ಅಕ್ಕನ ಸುಮ್ಮನೆ ಟೆನ್ಷನ್ ಆಗ್ತಾಳೆ. ಅಮ್ಮಂಗೆ ಫೋನ್ ಮಾಡಿಬಿಟ್ಟು ಸುಮ್ಮನೆ ಬಾ ನೀನು ಅಂತ ಹೇಳ್ಬಿಡ್ಬೇಕು. ಅಕ್ಕಂಗೆಲ್ಲ ಹೇಳಕ್ಕೆ ಹೋಗ್ಬೇಡ, ನೀನು ಒಬ್ಬಳೇ ಬಂದ್ಬಿಡು ಅಂತ ಹೇಳ್ತೀನಿ. ಅದೇ ಸರಿ, ಇಲ್ಲಾಂದರೆ ಸುಮ್ಮನೆ ಅವ್ರ ಮನೆಯವರೆಲ್ಲ ಟೆನ್ಷನ್ ಮಾಡ್ಕೊಳಂಗಾಗುತ್ತೆ.
ಸರಿ, ಅಮ್ಮ ಬರೋ ತನಕ ಮಲ್ಕೊಳ್ಳೋಣ ಒಂದು ಸ್ವಲ್ಪ ಹೊತ್ತು. ಅಯ್ಯೋ ಮಗ್ನೆ ಮನೋಜ, ಏನಾಯ್ತಪ್ಪ? ಯಾಕಪ್ಪ ಹಿಂಗೆ ಮಲಗಿದೆ? ಅಯ್ಯೋ ಮನೋಜ, ಎದ್ದೇಳು ಮಗ್ನೆ, ಏನಾಯ್ತಪ್ಪ? ಅಮ್ಮ ಏನಾಗಿಲ್ಲಮ್ಮ, ಚೆನ್ನಾಗಿದ್ದೀನಿ. ಯಾಕಷ್ಟು ಗಾಬರಿ ಮಾಡ್ಕೊಂಡಿದ್ಯಾ? ಏನಿಲ್ಲಮ್ಮ, ಸ್ವಲ್ಪ ಫುಡ್ ಪಾಯ್ಸನ್ ಥರ ಆಗಿತ್ತು, ಅದಕ್ಕೆ ಅಡ್ಮಿಟ್ ಆಗಿದ್ದೀನಿ ಅಷ್ಟೇ. ಯಾಕೆ ಹಿಂಗೆ ಅಳ್ತಿದ್ಯಾ? ಸುಮ್ಮನಿರಮ್ಮ, ಏನಾಗಿಲ್ಲ. ನೀನು ಹಿಂಗೆ ಅಳೋದು ನೋಡಿದ್ರೆ ಯಾರಾದ್ರೂ ಏನಾದ್ರು ಅನ್ಕೋತಾರಷ್ಟೇ. ಏನಾಗಿಲ್ಲಮ್ಮ, ಸ್ವಲ್ಪ ಹೊಟ್ಟೆಲಿ ಇನ್ಫೆಕ್ಷನ್ ಆಗಿದೆ ಅಂತೆ, ಆ್ಯಂಟಿಬಯೋಟಿಕ್ ಕೊಡಬೇಕು ಅಂತ ಹೇಳಿದ್ದಾರೆ, ಅದಕ್ಕೋಸ್ಕರ ಅಡ್ಮಿಷನ್ ಆಗಿದ್ದೀನಿ. ಈಗ ಒಂದು ತ್ರೀ ಡೇಸ್ ಆಗಿದೆ, ಇನ್ನೊಂದು ಟೂ ಡೇಸ್ ಇದ್ದರೆ ಸರಿ ಹೋಗುತ್ತೆ. ಆಮೇಲೆ ಡಿಸ್ಚಾರ್ಜ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆಮೇಲೆ ಮನೆಗೆ ಹೋದ್ಮೇಲೆ ಟ್ಯಾಬ್ಲೆಟ್ ಹಾಕೊಡ್ತಾರೆ ಅಷ್ಟೇ. ಇನ್ನೂ ಸ್ವಲ್ಪ ಹೊಟ್ಟೆ ನೋವು ಕಮ್ಮಿ ಆಗಿಲ್ಲ, ಅದಕ್ಕೆ ಇಲ್ಲೇ ಇದ್ದೀನಿ, ಇಲ್ಲಾಂದರೆ ಡಿಸ್ಚಾರ್ಜ್ ಮಾಡಿಸ್ಕೊಬಿಡ್ತಿದ್ದೆ. ನೀನು ಅಳ್ಬೇಡ, ಸುಮ್ಮನಿರು. ಅಯ್ಯೋ, ಇದು ಯಾಕಪ್ಪ ಹಿಂಗಾಯ್ತು? ಯಾವತ್ತೂ ಹಿಂಗಾಗಿತ್ತಿಲ್ವಲ್ಲ ಮಗನೇ, ನನ್ನ ಕೈಲಿ ನೋಡೋಕ್ಕಾಯ್ತಲ್ಲ ಕಣಪ್ಪ ನಿನ್ನ. ಯಾಕಪ್ಪ ಹಿಂಗಾಯ್ತು? ಏನಕ್ಕೆ ಫುಡ್ ಪಾಯ್ಸನ್ ಆಯ್ತವ? ಏನು ತಿಂದಪ್ಪ? ಏನು ತಿನ್ಬೇಡದು ಹೊರಗಡೆ ಅಂತ ಗೊತ್ತಲ್ಲಪ್ಪ ನಿನಗೆ? ಮೊದಲಿಂದ ಹಿಂಗೆ ತಾನೇ ನೀನು? ಹಾಂ, ಯಾವತ್ತೂ ತಿಂತಿದ್ದಿಲ್ವಲ್ಲ, ಯಾಕಪ್ಪ ತಿನ್ನಕೋದೆ? ಯಾಕಪ್ಪ ಇಂಥ ಪರಿಸ್ಥಿತಿ ತಂದ್ಕೊಂಡೆ? ಹಾಂ, ನೀನು ಹಿಂಗೆ ಮನಗಿರೋದು ನನ್ನ ಕೈಲಿ ನೋಡೋಕ್ಕಾಯ್ತಿಲ್ವಲ್ಲ ಮಗನೇ ಮನೋಜ. ಅಮ್ಮ ಏನು ಗೊತ್ತಾ, ನೀನು ಅಕ್ಕನ ಮನೆಗೆ ಹೋದಾಗ್ಲಿಂದ ಇವಳು ಅಡುಗೆನೇ ಮಾಡಿಲ್ಲಮ್ಮ. ದಿನ ಹೊರಗಡೆನೇ ತಿಂತಾಯಿದ್ದೀನಿ, ಅದಕ್ಕೆ ಹಿಂಗಾಗಿದೆ ಅಷ್ಟೇ. ಅವಳಿಗೆ ಅಡುಗೆ ಮಾಡೋಕ್ಕೆ ಬರಲ್ಲ, ಏನೂ ಬರಲ್ಲ ಅಂತ ನನಗೆ ಗೊತ್ತಿರಲಿಲ್ಲಮ್ಮ. ಗೊತ್ತಿದ್ರೆ ನಾನು ನಿಜವಾಗ್ಲೂ ನನ್ನ ಅಕ್ಕನ ಮನೆ ಕಳಿಸ್ತಿರ್ಲಿಲ್ಲಮ್ಮ. ಏನಾದರೂ ಮಾಡಿಕೊಡು ಅಂತ ಎಷ್ಟು ಹೇಳಿದ್ರು ಅವಳು ಏನೂ ಮಾಡಿಕೊಡ್ಲಿಲ್ಲ. ನನಗೂ ಏನೂ ಮಾಡೋಕ್ಕೆ ಬರಲ್ಲ, ಹಾಗಾಗಿ ನಾನು ಹೊರಗಡೆ ತಿನ್ನಲೇಬೇಕಾಯ್ತಮ್ಮ, ಅದರಿಂದನೇ ಹೀಗಾಗಿರೋದು. ಅಯ್ಯೋ, ಆ ಪಾಪಿ ಮುಂಡೆಗೆ ಒಂಚೂರು ಅಡುಗೆ ತಿಂಡಿನೂ ಮಾಡೋಕ್ಕೆ ಬರೋದಿಲ್ವಪ್ಪ. ಅಡುಗೆ ಮನೆಗೆ ಬಾ, ಏನಾದರೂ ಮಾಡು ನೋಡು ಕಲ್ತ್ಕೊ ಅಂತ ಹೇಳಿ ಹೇಳಿ ಸಾಕಾಯ್ತಲ್ಲಪ್ಪ. ನೀನು ಅವಳನ್ನೇ ವಹಿಸ್ಕೊಂಡು ಮಾತಾಡ್ತಿದ್ದೆ, ಇವತ್ತು ಗೊತ್ತಾಯ್ತಾ ಯಾಕೆ ನಾನು ಹೇಳ್ತಿದ್ದೆ ಅಂತ? ಆ ಪಾಪಿ ಮುಂಡೆಯಿಂದ ಇವತ್ತು ನೀನು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಂಗಾಯ್ತಲ್ಲಪ್ಪ. ಅವಳೆಲ್ಲಪ್ಪ ಅವಳು, ಅವಳೆಲ್ಲ ಎಲ್ಲ ಹಾಳು ಬಿದ್ದು ಹೋದ್ಲಪ್ಪ ಅವಳು. ಅಮ್ಮ, ಅದು ಮೂರ್ನಾಲ್ಕು ದಿನದಿಂದ ನಾನು ಆಫೀಸ್ಗೆ ಹೋಗಿಲ್ಲ, ಅವಳು ಆಫೀಸ್ಗೆ ಹೋಗಿಲ್ಲ, ಅದಕ್ಕೆ ಆಫೀಸ್ಗೆ ಹೋಗ್ತೀನಿ ಅಂದ್ಲು. ಸರಿ ನೀನು ಹೋಗು, ಅಮ್ಮ ಬರ್ತಾರೆ ನನ್ನ ಜೊತೆ ಇರ್ತಾರೆ ಅಂತ ನಾನೇ ಹೇಳಿ ಕಳಿಸಿದ್ದೀನಿ ಬಿಡಮ್ಮ. ಸುಮ್ಮನೆ ನೀನು ಅವಳಿಗೇನು ಅನ್ನಕ್ಕೆ ಹೋಗ್ಬೇಡ, ಮೊದಲೇ ಬೇಜಾರು ಮಾಡ್ಕೊಂಡಿದ್ದಾಳೆ, ನಾನು ಈಗ ತಾನೇ ಬೈದು ಕಳಿಸಿದ್ದೀನಿ.